ನಾನು Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ನೋಡಿ, ತೋರಿಸ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತು ನನಗೆ ಸ್ವಲ್ಪ ಫ್ರೀ ಆಗಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ ನಿಮಗೆ, ಅದನ್ನ ನಿಮಗೆಲ್ಲ ತೋರಿಸ್ಬೇಕು ಅಂತ ಬಂದೆ. ನೋಡಿ ತಪೋವನ ನಾನು ಇಲ್ಲಿ ಹಾಕಿದ್ನಲ್ವಾ ಒಂದ್ಸಲಿ, ಇದು ದೇವಸ್ಥಾನ ನೋಡಿ. ಇದು ಸಿಂಹ ಬಾಯಿಂದ ಬಂದು ಬಸವನ ಬಾಯಿಲಿ ಹೋಗುವಂತ ಒಂದು ಕಾನ್ಸೆಪ್ಟ್ ಇದು. ಇಲ್ಲಿ ಈ ಟೆಂಪಲ್ಗೆ ನಾವು ಹೋಗ್ಬೇಕಾದ್ರೆ ನಮ್ಮ ಮನಸ್ಸು ಎಷ್ಟೇ ರೀತಿ ಹಾರ್ಡಾಗಿದ್ರು ಕ್ರೂರವಾಗಿದ್ರು ಕೂಡ ಈ ಟೆಂಪಲ್ ಇಂದ ಒಳಗಡೆ ಮೊಬೈಲ್ ಅಲೋ ಇಲ್ಲ. ಅದಕ್ಕೆ ನಾನು ಔಟ್ ಸೈಡೇ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಒಳಗಡೆ ಹೋಗಿ ಅಮ್ಮನವ್ರದ್ದು ಒಂದು ಪೀಠ ಇದೆ, ದೇವಸ್ಥಾನ ಇದೆ. ಈ ದೇವಸ್ಥಾನದ ಒಳಗಡೆ ಹೋಗಿದ್ರೆ ನಮ್ಗೆ ಶಾಂತಿಯಾಗಿ ಮತ್ತೆ ಅರ್ಧ ಗಂಟೆ ಪೂಜೆ ಮಾಡಿಸ್ತಾರೆ. ಮತ್ತೆ ನೆಮ್ಮದಿಯಾಗಿ ಕುತ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಂಡು ತಾಯಿಯ ದರ್ಶನ ಮಾಡ್ಕೊಂಡು ಹಾಗೆ ಹೊರಗಡೆ ಬರ್ಬೇಕಾದ್ರೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಪ್ರಸಾದ ಮಾಡ್ಕೊಂಡು ತಿನ್ಕೊಂಡು ಈಚೆ ಬಂದ್ರೆ ಬನ್ನಿ ತೋರಿಸ್ತೀನಿ. ನಾನು ಆಲ್ರೆಡಿ ಈ ವಿಡಿಯೋ ಮಾಡಿದ್ದೆ ನಾನು ಇದನ್ನ. ಬಸವನ ಬಾಯಿಯಿಂದ ಬರೋದು ಅಂದ್ರೆ ನಾವು ಅಷ್ಟು ನಮ್ಮ ಮನಸ್ಸು ಅಷ್ಟು ಇದಾಗಿದ್ರೆ ಮತ್ತೆ ಬಸವನ ಬಾಯಿ ಅಂದ್ರೆ ಬಸವ ಅಂದ್ರೆ ತುಂಬಾ ಮನಸ್ಸು ಮೃದುವಾಗಿದ್ದು ಮತ್ತೆ ನಮ್ಮ ಮನಸ್ಸು ತುಂಬಾ ಒಳ್ಳೇದಾಗಿರುತ್ತೆ ಈಚೆ ಬರೋಷ್ಟರಲ್ಲಿ. ಆ ರೀತಿ ಇದು ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತಹ ದೇವಸ್ಥಾನ ನೋಡಿ. ಇದು ನಮ್ಮ ಡಾಕ್ಟರ್ ಅವರ ಒಂದು ಪ್ರತಿಮೆ ಕೂಡ ಇದು ನೋಡಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ, ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇಲ್ಲಿನ ವಿಶೇಷತೆ ಹೇಳ್ಬೇಕು ಅಂದ್ರೆ ಬನ್ನಿ ತೋರಿಸ್ತೀನಿ. ಇದು ಗೇಟ್ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಗುರುಗಳ ಒಂದು ಸಮಾಧಿ ಕೂಡ ಇದೆ ಇಲ್ಲಿ ನೋಡಿ. ಇಲ್ಲಿ ಬೆಳಿಗ್ಗೆನೆ ಎದ್ದು ಮಂಗಳವಾರ ಮಾತ್ರ ಇಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗೋದು. ನೋಡ್ತಾ ಇದೀರಲ್ವಾ ನೋಡಿ, ಜನಗಳು ಕೂಡ ಬೆಳಿಗ್ಗೆನೆ ಎದ್ದು ಯಾವ ರೀತಿ ನೋಡಿ. ಒಬ್ರು ಆಂಟಿ ನೋಡಿ, ಪಾಪ ಬೆಳಿಗ್ಗೆನೆ ಎಲ್ಲಿಂದ ಬಂದಿದಾರೋ ಗೊತ್ತಿಲ್ಲ, ಟಿಫನ್ ಕೂಡ ಇಲ್ಲೇ ಬಂದು ಮಾಡ್ತಿದ್ದಾರೆ. ಒಬ್ಬ ವಯಸ್ಸಾಗಿರೋ ಅಂಕಲ್ ಕೂಡ ಪೇಪರ್ ಕೂಡ ಇಲ್ಲೇ ತಂದು ಓದ್ತಾ ಇದ್ದಾರೆ. ನೋಡ್ತಾ ಇದೀರಲ್ವಾ.
ನೋಡಿ, ಇನ್ನು ಸ್ವಲ್ಪ ಜನಗಳು ಕಮ್ಮಿ ಇದ್ದಾರೆ ಇಲ್ಲಿ. ನಾನಿಲ್ಲಿ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇರೋದ್ರಿಂದ ಇಲ್ಲಿ ಮೊಬೈಲು ಮತ್ತೆ ತುಂಬಾ ನಿಶಬ್ದವಾಗಿರ್ಬೇಕು ಇಲ್ಲಿ ಏರಿಯಾ, ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಮಾತಾಡ್ತಾ ಇರೋದು. ನೋಡಿದ್ರಲ್ವಾ, ಇದು ಆಲೂರು ಮಾಕ್ಲಿ ಮೇನ್ ರೋಡಲ್ಲೇ ಇರುತ್ತೆ. ಇಲ್ಲಿ ನೀವು ಯಾವುದೇ ರೀತಿಯ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋದೇನಿಲ್ಲ. ಮೇನ್ ರೋಡಿಗೆ ಬಂದರೆ ನಿಮಗೆ ಟೂ ಫಿಫ್ಟಿ ಏಯ್ಟ್ ಬಸ್ ಸಿಗುತ್ತೆ ಆಲೂರು. ಇಲ್ಲ ನೆಲಮಂಗಲ ಬಸ್ಸಿಗೆ ಬಂದುಬಿಟ್ಟು ನೀವು ಡೈರೆಕ್ಟಾಗಿ ಇಲ್ಲಿ ಬಂದರೆ ಆಟೋ ವ್ಯವಸ್ಥೆ ಕೂಡ ಇರುತ್ತೆ. ನೋಡಿ, ಸರ್ ಲವ್ ಡಿವೋಟಿ. ಸೇವೆ, ಮಮತೆ, ಸಮರ್ಪಣೆ ಅಂದರೆ ಇಲ್ಲಿ ಕಂಪ್ಲೀಟ್ ಫ್ರೀಯಾಗಿ ನಮಗೆ ಮೆಡಿಸಿನ್ ದೊರೆಯುತ್ತೆ. ಇವರು ತುಂಬ ಹಲವಾರು ವರ್ಷಗಳಿಂದ ಈ ಸೇವೆನ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಸೇವೆ ಫುಲ್ಲು ಉಚಿತ, ಉಚಿತ, ಉಚಿತ. ಇಲ್ಲಿ ಯಾವುದೇ ಥರದ ದುಡ್ಡು ತಗೊಳ್ಳೋದಿಲ್ಲ, ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ನೋಡಿದ್ರಲ್ಲ, ಆಲ್ರೆಡಿ ಬೆಳಿಗ್ಗೆ ಎಷ್ಟು ಜನ ಬಂದು ಆಲ್ರೆಡಿ ಅವ್ರ ಸರದಿಯಲ್ಲಿ ಕಾಯ್ತಾ ನಿಂತಿದ್ದಾರೆ ಅಂತ. ಇದು ತುಂಬಾ ಅಂದ್ರೆ ತುಂಬಾ ಒಳ್ಳೆಯ ಹಾಗೂ ಉಚಿತವಾಗಿ ಸೇವೆ ಮಾಡುವಂತಹ ಒಂದು ಸ್ಥಳವಾಗಿದೆ. ದಯವಿಟ್ಟು ನೋಡಿ, ಎಲ್ರೂ ಬನ್ನಿ, ನಿಮ್ಮ ಅಕ್ಕಪಕ್ಕದವ್ರಿಗೂ ಕೂಡ ಈ ವಿಷಯ ತಿಳಿಸಿ. ಇಲ್ಲಿ ನಮಗೆ ಯಾವ್ದು ಇಂಥ ಕಾಯಿಲೆಗೆ ಅಂತ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಆ ಮಗುಗೆ ಪ್ರಾಬ್ಲಮ್ ಇದೆ ಅಂತೆ, ಬೀಸ್ ಬೀಸಿಂಗ್ ಪ್ರಾಬ್ಲಮ್ಮು. ಆ ಪೇರೆಂಟು ಪಾಪ ಇಲ್ಲಿಗೆ ಟಿಫನ್ ಆ ಮಗು ಕರ್ಕೊಬಂದು ಇಲ್ಲೇ ಟಿಫನ್ ಮಾಡ್ಕೋತಾ ಇದ್ದಾರೆ. ಈ ರೀತಿ ಇಷ್ಟು ಜನ ಬಂದು ಇಲ್ಲಿ ನೋಡಿ, ಸರ್ ಲವ್ ಡಿವೋಟಿ, ಸೇವೆ ಮಮತೆಯ ಸಮರ್ಪಣೆ ಅಂದ್ರೆ ಇವರು ತಮ್ಮ ಸೇವೆನ ಯಾವುದೇ ಒಂದು ರೂಪಾಯಿ ಕೂಡ ಯಾರಿಂದಲೂ ಲೆಕ್ಕಿಸದೆ ಹಾಗೂ ಒಂದು ರೂಪಾಯಿ ಕೂಡ ಇವರು ಏನಕ್ಕೂ ಕೂಡ ಇಲ್ಲಿ ತಗೊಳ್ಳೋದಿಲ್ಲ. ನಮಗೆ ಯಾವುದೇ ಒಂದು ಕಾಯಿಲೆ ಇರಲಿ ಫ್ರೆಂಡ್ಸ್, ಈ ಒಂದು ಇಲ್ಲಿ ಬಂದು ನೀವು ಅದಕ್ಕೆ ಟ್ರೀಟ್ಮೆಂಟ್ ತಗೋಬೋದು. ಆಗ ಹುಟ್ಟಿದ ಮಗುವಿಂದ ಕೂಡ ತುಂಬ ವಯಸ್ಸಾಗಿರೋ ಜೀವಗಳಿಗೂ ಅಷ್ಟೇ. ಇವಾಗಿನಲ್ಲಿ ಆಂಟಿಗಳು ನೋಡಿ, ಆಂಟಿ ಒಬ್ರು ಬರ್ತಾ ಇದ್ದಾರೆ. ತುಂಬ ನೋಡಿ ಪಾಪ ಕಾಲು ನೋವು ಅಂತೇಳಿ ಯಾವ ರೀತಿ ಕುಣ್ಕೊಂಡು ಬರ್ತಾ ಇದ್ದಾರೆ ಪಾಪ. ಇಲ್ಲಿ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಬಂದಿದ್ದಾರೆ ಫ್ರೆಂಡ್ಸ್ ಜನಗಳು. ಈ ತರ ಬಂದಿದ್ದಾರೆ ಅಂದ್ರೆ ಅವರಿಗೆ ಏನೋ ಒಂದು ಉಪಯೋಗ ಆಗುತ್ತೆ ಅಂತಾನೆ. ಅದಕ್ಕೋಸ್ಕರ ನಾನು ಕೂಡ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಬಂದಿದ್ದಾರೆ. ಅವ್ರಿಗೂ ಆಲ್ರೆಡಿ ಅಂಕಲ್ ಇದಾರಲ್ಲ, ಅವರು ತುಂಬಾ ವರ್ಷದಿಂದ ತಗೊಂಡಿದಾರಂತೆ. ಈ ರೀತಿ ನೋಡಿ, ವಾಯಿಗೆ ಮಂಡಿ ನೋವಿಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ ಅವ್ರ ಅಕ್ಕಪಕ್ಕದಲ್ಲಿ ನೋಡಿ. ಇಷ್ಟು ಈ ಮೂರು ಆಂಟಿಗಳನ್ನು ತುಂಬಾ ಮಂಡಿ ನೋವು ಅಂತ ಹೇಳ್ತಿದ್ರಂತೆ. ಅದಕ್ಕೆ ಅವರು ಕೂಡ ಇಲ್ಲಿ ಇವತ್ತಿನ ದಿವಸ ಕರ್ಕೊಂಡು ಬಂದಿದ್ದಾರೆ. ನೋಡಿ, ಇವರೇ ಅಂಕಲ್ ನಮಗೆ ಮೆಡಿಸಿನ್ ಎಲ್ಲ ತಂದು ಯಾವ ರೀತಿ ತಗೋಬೇಕು ಅಂತ ಕೂಡ ನಮ್ಗೆ ಹೇಳ್ಕೊಡ್ತಾರೆ. ಬನ್ನಿ, ಹಾಗೆ ಇನ್ನು ಮುಂದೆ ತೋರಿಸ್ತೀನಿ. ನೋಡಿ, ಇಲ್ಲಿ ನಮ್ಗೆ ಬೆಳಿಗ್ಗೆ ಬೇಗ ಎದ್ದು ನಮ್ಮ ದಿನನಿತ್ಯ ಕಾರ್ಯಕ್ರಮಗಳು ಕೂಡ ಮುಗಿಸಿಲ್ಲಪ್ಪ, ಏನಪ್ಪ ಮಾಡೋದು ಅಂದ್ರೆ ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ. ಸಂತ ನಾರಾಯಣ ಎಂ ಸಾವಂತ್ ನೈವೇದ್ಯ ಪಾಕಶಾಲೆ. ಇಲ್ಲಿ ಬಂದಂತ ಭಕ್ತಾದಿಗಳಿಗೂ ಕೂಡ ಮತ್ತೆ ಅಮಾವಾಸ್ಯೆ ಪೌರ್ಣಮಿಗೂ ಕೂಡ ಇಲ್ಲಿ ನಮ್ಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಲ್ಲಿ ಈ ವಿಡಿಯೋಯಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆದರೆ ಸಾಕು ಅಂತ. ಈ ನಾವು ಒಂದು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದಂತೂ ಮಾಡಬಾರ್ದು ಅನ್ನೋ ಒಂದು ನೀತಿ ಪಾಠನ ನಮ್ಮ ತಂದೆಯವರಿಂದ ಕಲಿತದ್ದು. ನೋಡಿ.
ಹೇಗಿದೆ ಪ್ಲೇಸ್ ಇದು ನೋಡೋದಿಕ್ಕೂ ತುಂಬಾ ಚೆನ್ನಾಗಿದೆ. ಒಳಗಡೆ ಅಲ್ಲಿ ನಮಗೆ ಮೊಬೈಲ್ನ ತಗೊಂಡು ಹೋಗೋದಿಕ್ಕೆ ಅವಕಾಶ ಇಲ್ಲ, ಅದಕ್ಕೋಸ್ಕರ ನಾವು ಈಚೆಗಡೆನೆ ಬಂದು ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ನಿಜವಾಗ್ಲೂ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಯಾವ ಕಾಯಿಲೆ ಅಂತ ಏನೋ ಏನೋ ಹೇಳಂಗಿಲ್ಲ. ಇಂಥ ಕಾಯಿಲೆ ಅಂತಾನೆ ನೀವು ಇದಕ್ಕೆ ಅಂತಾನೆ ಇಲ್ಲ. ನಮ್ಗೆ ಯಾವುದೇ ತರ ಮಂಡಿ ನೋವು, ಕೈಕಾಲು ನೋವು, ಬಿ ಪಿ, ಶುಗರು, ತಲೆನೋವು, ಮೈಗ್ರೇನು, ಮತ್ತೆ ನಾವು ಸಣ್ಣ ಆಗ್ಬೇಕಾ ದಪ್ಪ ಆಗ್ಬೇಕಾ, ಪ್ರತಿಯೊಂದು ಕಾಯಿಲೆಗೂ ಕೂಡ ಇಲ್ಲಿ ಆಯುರ್ವೇದಿಕ್, ಇದು ಪ್ರತಿಯೊಂದು ಆಯುರ್ವೇದಿಕ್ ಹಾಗೆ ಇರುತ್ತೆ. ಮತ್ತೆ ಮೇನ್ ಏನಪ್ಪಾ ಅಂದ್ರೆ ಸೈಡ್ ಎಫೆಕ್ಟ್ ಇರಲ್ಲ. ಈ ಒಂದು ಮೆಡಿಸನ್ ಇಂದ ನಮ್ಗೆ ಸೈಡ್ ಎಫೆಕ್ಟ್ ಯಾವುದೇ ತರದಿಲ್ಲ. ಮತ್ತೆ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಗಿಡ ಮರಗಳನ್ನೆಲ್ಲ ನೀಟಾಗಿ ಬೆಳೆಸಿ ತುಂಬಾ ಎಷ್ಟು ಶಾಂತಿಯುತ ಆಗಿದೆ ಅಂದ್ರೆ ನೋಡಿ, ನಾನು ಎಷ್ಟು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಅಷ್ಟು ಇಲ್ಲಿನ ಒಂದು ನಿಶಬ್ದತೆಯನ್ನ ಕಾಪಾಡ್ಕೊಳ್ತಾ ಇದೆ. ಇಲ್ಲಿ ಬರೋದಕ್ಕೂ ತುಂಬಾನೇ ಸುಲಭ ಸ್ನೇಹಿತರೆ. ನೀವು ಮತ್ತೆ ಗೂಗಲ್ ಬೇಕಾದ್ರೆ ಇದನ್ನ ಆಲೂರು ತಪೋವನ ಅಂತೇಳಿ ಟೈಪ್ ಮಾಡಿ, ಅದ್ರ ಬಗ್ಗೆ ಕೆಲವೊಂದು ವಿಷಯ ಮಾಹಿತಿಗಳು ಕೂಡ ನಿಮ್ಗೆ ದೊರಕುತ್ತೆ. ಮತ್ತೆ ಟೂ ಫಿಫ್ಟಿ ಏಟ್ ನೆಲಮಂಗಲ ಬಂದ್ ಬಂದ್ರೆ ಬಸ್ ಬಂದ್ರೆ ಅಲ್ಲೇ ಇಳ್ಕೊಂಡ್ರೆ ಮಾಕ್ಲಿ ಅಂತ ಸ್ಟಾಪ್ಸ್ ಕೊಡ್ತಾರೆ. ಅಲ್ಲಿಂದ ಹಿಮಾಲಯ ಡ್ರಗ್ ಹೌಸ್ ಹತ್ರ ಅಲ್ಲಿಂದ ನಿಮ್ಗೆ ಆಟೋ ವ್ಯವಸ್ಥೆ ಕೂಡ ಇರುತ್ತೆ. ಕೇವಲ ಇಪ್ಪತ್ತು ರೂಪಾಯಿ ಕೊಟ್ಟರೆ ನಿಮ್ಗೆ ಡೈರೆಕ್ಟ್ ಆಗಿ ಬಂದು ಗೇಟ್ ಹತ್ರನೇ ನಿಮ್ಗೆ ಸ್ಟಾಪ್ ಕೊಡ್ತಾರೆ. ನೀವು ಎಲ್ಲಪ್ಪ ಇದೆ ಹೆಂಗ್ ಹೋಗೋದು ಅನ್ನೋ ತರ ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಹಂಗಿಲ್ಲ. ಹಾಗೆ ಮೆಜೆಸ್ಟಿಕ್ಕು, ಮಾರ್ಕೆಟು, ಯಶವಂತಪುರ ಎಲ್ಲ ಕಡೆಯಿಂದಲೂ ಕೂಡ ಬಸ್ ವ್ಯವಸ್ಥೆ ಇದೆ. ನಿಮ್ಗೇನು ಒಳಗಡೆ ಎಲ್ಲೆಲ್ಲಿ ಹೋಗ್ಬೇಕು ಹುಡುಕೋದು ಎಂಥದ್ದು ಇಲ್ಲ. ಮೇನ್ ರೋಡ್ ಪಕ್ಕದಲ್ಲೇ ಇರುತ್ತೆ. ಮತ್ತೆ ಅಲ್ಲಿ ಆ ತಪೋವನ ಎದುರುಗಡೆನೆ ನಿಮ್ಗೆ ಸ್ಟಾಪ್ ಕೊಡ್ತಾರೆ. ನಿಮ್ಗೆ ಅದಕ್ಕೆ ಸೊ ಬರೋದಕ್ಕೆ ಹೋಗೋದಕ್ಕೆ ತೊಂದರೆ ಇಲ್ಲ, ಆರಾಮ್ಸೆ ಬರ್ಬೋದು ನೀವು. ಮತ್ತೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ನಿಮಗೆ ಏನಕ್ಕೂ ಉಪಯೋಗ ಇಲ್ಲ ಬೇಡಪ್ಪ ಅಂತ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ, ಕೈಕಾಲು ನೋವು, ಮಂಡಿ ನೋವು, ಬಿ ಪಿ, ಶುಗರು, ಎಷ್ಟೋ ಥರ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಹಾ ಅವರಿಗೆಲ್ಲ ದಯವಿಟ್ಟು ಇದನ್ನ ಒಂದು ಶೇರ್ ಮಾಡಿ. ಇಲ್ಲಿ ಬಂದು ಅವರು ಕೂಡ ಟ್ರೀಟ್ಮೆಂಟ್ ತಗೊಂಡು ಅದು ಉಚಿತವಾಗಿ ಫ್ರೆಂಡ್ಸ್. ಇವಾಗ ನಮ್ಮ ಮನೆಯಲ್ಲಿ ಮಕ್ಳುಗಳು ಏನಾದ್ರು ಒಂದು ಕೊಡು ಅಂತ ಅಂದ್ರೆ, ನನ್ಗೊಂದು ಮುತ್ತು ಕೊಡು ಅಂದ್ರೆ ನಂಗೆ ಚಾಕ್ಲೇಟ್ ಕೊಡ್ತೀಯ ಅಂತ ಕೇಳೋ ಅಂತ ಆ ಇದು ಇವಾಗ. ಸೊ ಇಲ್ಲಿ ಅವರು ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದಾರೆ. ಅವರ ಒಂದು ನಿಸ್ವಾರ್ಥ ಸೇವೆಗೆ ನಾವು ನಾವು ಪಬ್ಲಿಕ್ ನಾವು ನಮ್ಮ ಕೈಲಾದಂತಹ ಸಹಾಯ ಹಾಗೂ ನಮ್ಮ ಅವ್ರು ಯಾವಾಗ ಬಂದರೂ ಅಷ್ಟೇ, ದಯವಿಟ್ಟು ನೀವೆಲ್ಲ ನಿಮಗೆ ಉಪಯೋಗ ಆಯ್ತಾ ಬೇರೆಯವ್ರಿಗೂ ನಾಲ್ಕು ಜನಕ್ಕೆ ಹೇಳಿ, ಶೇರ್ ಮಾಡಿ, ಹಂಚ್ಕೊಳ್ಳಿ. ನಮ್ಮ ಒಂದು ಸೇವೆ ನಿರಂತರವಾಗಿ ನಾವು ಮಣ್ಣಲ್ಲಿ ಮಣ್ಣಾಗೋವರೆಗೂ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ ಇಲ್ಲಿ ಎಲ್ಲರೂ ಕೂಡ. ಯಾರೇ ಬಂದರೂ ಕೂಡ ಇಲ್ಲಿ ಅದೇ ಹೇಳೋದು. ದಯವಿಟ್ಟು ನೀವು ಯಾರಿಗೆಲ್ಲ ತುಂಬಾ ತುಂಬಾ ತುಂಬಾನೇ ಈ ರೀತಿ ಪ್ರಾಬ್ಲಮ್ ಇದೆ, ಸ್ವಲ್ಪ ಮೆಡಿ ಇಂಗ್ಲೀಷ್ ಮೆಡಿಸಿನ್ ತೊಗೊಳಕ್ಕೆ ಮೆಡಿಸಿನ್ ದುಡ್ಡಿಲ್ಲ ಅಂತ ಹೇಳ್ತಿರ್ತಾರೆ ವಯಸ್ಸಾದವರು, ಅಜ್ಜ ತಾತ ಆಂಟಿ ಅಂಕಲ್ಗಳಿಗೆ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ನಿಮಗಿಲ್ಲ ಅಂತ ಪರವಾಗಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿ ಈ ರೀತಿ ಇದೆ ಅಂತ ವಿಷಯ ತಿಳಿಸಿ. ಅವರು ಕೂಡ ಬಂದು ನೋಡಿ, ದೇವಸ್ಥಾನದಿಂದ ಆಂಟಿ ಇಬ್ಬರು ಬರ್ತಾ ಇದ್ದಾರೆ, ಪ್ರಸಾದ ಕೂಡ ಕೊಟ್ಟಿದ್ದಾರೆ, ಪ್ರಸಾದ ಕೂಡ ತಗೊಂಡು ಬರ್ತಾ ಇದ್ದಾರೆ. ನೋಡಿದ್ರಲ್ಲ ನೋಡಿ, ಅವರು ಆಗಲೇ ಕೇಳಿದೆ ನಾನು ಅವ್ರನ್ನ, ಅವ್ರು ಬಂದಿರೋದು ಕನಕಪುರದಿಂದ ಅಂತೆ. ಮತ್ತು ಇನ್ನೂ ಇಬ್ಬರು ಆಂಟಿಗಳನ್ನ ಕೇಳಿದೆ ನಾನು, ಅವರು ಚಾಮರಾಜಪೇಟೆಯಿಂದ ಬಂದಿದ್ದಾರೆ. ನೋಡಿದ್ರಾ, ಇದು ಇವರಿಗೆಲ್ಲ ಏನೋ ಒಂದು ಒಳ್ಳೇದು ಆಗ್ತಾ ಇದೆ ಅನ್ನೋ ಅನ್ನೋ ಒಂದು ಕಾರಣಕ್ಕೇನೆ ಇಲ್ಲಿ ಅವರು ಬಂದಿರೋದು. ದಯವಿಟ್ಟು ಫ್ರೆಂಡ್ಸ್, ನಿಮ್ಮಲ್ಲಿ ಒಂದು ಕಳಕಳಿಯಾದಂಥ ಒಂದು ಮನವಿ, ಈ ವಿಡಿಯೋಸ್ ನೋಡಿಬಿಟ್ಟು ಸುಮ್ಮನೆ ಕೂತ್ಕೋಬೇಡಿ. ಯಾರಿಗೆಲ್ಲ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಯಾರಿಗೆಲ್ಲ ಈ ರೀತಿ ಪ್ರಾಬ್ಲಮ್ ಇದೆ, ಇಂಥ ಪ್ರಾಬ್ಲಮ್ ಅಂತಲೇ ಇಲ್ಲ, ಯಾವುದೇ ಒಂದು ಕಾಯಿಲೆಗೆ ಇಲ್ಲಿ ಅದು ಆಯುರ್ವೇದಿಕ್ಕು ನಮಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಮತ್ತು ಒಂದು ಪೈಸಾ ದುಡ್ಡು ಕೂಡ ಇಲ್ಲಿ ಅವ್ರಿಗೆ ಕೊಡೋ ಹಾಗಿಲ್ಲ. ನಾವು ಜಸ್ಟ್ ಬಂದು ಹೋಗಿ ಬಂದು ತಗೊಳ್ಳೋದಷ್ಟೇ. ಇದರಲ್ಲಿ ಒಂದು ಒಂದೇ ಒಂದು ನಾವು ತ್ಯಾಗ ಮಾಡಬೇಕು ಅಂದರೆ ಈ ಒಂದು ಮೆಡಿಸನ್ಗೆ ಕಾಫಿ ತುಂಬ ನಮ್ ಅದಕ್ಕೆ ವಿರುದ್ಧ, ಅಂದರೆ ಶತ್ರು. ಸೊ ನಾವು ಯಾವತ್ತೂ ಅಷ್ಟೇ ನಮ್ಮ ಶತ್ರುಗಳನ್ನ ಯಾವತ್ತಿದ್ರೂ ದೂರ ಇಡಬೇಕಲ್ವಾ. ಅದಕ್ಕೆ ಈ ಮೆಡಿಸನ್ ಯಾರೆಲ್ಲ ತಗೋತಾ ಇದ್ದೀರಾ, ತಗೋತೀರಾ ಬಂದು, ಅವರು ಒಂದೇ ಒಂದು ಶತ್ರು ಅಂದರೆ ಕಾಫಿ, ಅದರಿಂದ ಮಾತ್ರ ಒಂದು ದೂರ ಇದ್ರೆ ಸಾಕು. ಮತ್ತೆ ಈ ಮೆಡಿಸನ್ನ ತಗೊಂಡು ನಾವು ತಗೋಬೇಕು, ತಗೋತಾ ಇದ್ದೀವಿ ಅಂತ ಅಂದ್ರೆ, ನೀವು ಅದು ತಗೊಂಡಾದ್ಮೇಲೆ ಅರ್ಧ ಗಂಟೆ ಆದ್ಮೇಲೆ ನೀವು ಬೇರೆ ಯಾವುದೇ ಕಾಯಿಲೆಗೂ ಬೇರೆ ಇಂಗ್ಲೀಷ್ ಮೆಡಿಸನ್ ಏನಾದ್ರು ತಗೊಂಡ್ರು ಕೂಡ ಇದರಿಂದ ನಮಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ತಗೊಳ್ಳಿ ನೋಡಿ, ಒಂದು ಆರು ತಿಂಗಳು ತಗೊಳ್ಳಿ, ನಿಮ್ಗೇನು ನಿಮಗೆ ಗೊತ್ತಾಗ್ಬಿಡುತ್ತೆ ಅದರಿಂದ ನಮ್ಗೆ ಏನು ಉಪಯೋಗ ಆಗ್ತಿದೆ, ಏನು ಆಗ್ತಾ ಇದೆ, ನಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಗಳು ಕೂಡ ನಮಗೆ ಗೊತ್ತಾಗ್ಬಿಡುತ್ತೆ. ಆಯಿತಾ? ಈ ಒಂದು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಎಷ್ಟು ನಿಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ ತಿಳಿಸಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಇದು Shailaja Ramesh Achar, Kannadathi. See you soon.